ಎಲ್ಲ ಪತ್ರಕರ್ತ ಬಂಧುಗಳಿಗೆ ಸ್ವಾಗತವನ್ನ ಬಯಸ್ತಾ, 29 ಮತ್ತು 30ನೇ ತಾರೀಕಿಗೆ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರು ಮಾರುಗದ್ದೆಯಲ್ಲಿ ನಡೆಯುವಂತ ಆ ಕಾರ್ಯಕ್ರಮದ ಪೂರ್ಣ ವಿವರಗಳನ್ನ ನೀಡೋದಕ್ಕೆ ನಾವೆಲ್ಲರೂ ಇವತ್ತು ಸೇರಿದ್ದೇವೆ. ಕಳೆದ 2 ವರ್ಷಗಳಿಂದ ಶ್ರದ್ಧೆ ಮತ್ತು ಭಕ್ತಿಯ ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ನೆರವೇರಿಸಿ ಶ್ರೀನಿವಾಸನ ಅನುಗ್ರಹದಿಂದ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ಕೊಡತಕ್ಕಂತ ಕಾರ್ಯವನ್ನ 2 ವರ್ಷಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಈ ಹಿಂದೂ ಬಂಧುಗಳ ಸಹಕಾರದೊಂದಿಗೆ ನಾವೆಲ್ಲ ಮಾಡಿದ್ದೇವೆ. ಮತ್ತೆ ಮೂರನೇ ಬಾರಿಗೆ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವವನ್ನ ಮಾಡತಕ್ಕಂತ ಯೋಗ ಭಾಗ್ಯ ಭಗವಂತ ಪುತ್ತೂರಿನ ಮಹಾಜನತೆಗೆ ಕರುಣಿಸಿದ್ದಾನೆ. ಆ ಹಿನ್ನೆಲೆಯಲ್ಲಿ ಈ ಬಾರಿಯ ಶ್ರೀನಿವಾಸ ಕಲ್ಯಾಣೋತ್ಸವದ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ಆಗತಕ್ಕಂತ ಸಂದರ್ಭದಲ್ಲಿ ಆ ಸಂಘ ಶತಾಬ್ದಿಯ ನೆನಪು ಶಾಶ್ವತವಾಗಿ ಉಳಿಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಸರಳ ಮತ್ತು ಸಾಮೂಹಿಕವಾಗಿರತಕ್ಕಂತಹ ವಿವಾಹಕ್ಕೆ ಒಂದಷ್ಟು ಶಕ್ತಿಯನ್ನ ಕೊಡಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಉಚಿತವಾಗಿ ಆ ಟ್ರಸ್ಟಿನ ಆ ಮದುವೆಯ ಎಲ್ಲಾ ಖರ್ಚು ವೆಚ್ಚಗಳನ್ನ ಟ್ರಸ್ಟಿನ ಮುಖಾಂತರ ಭರಿಸಬೇಕು ಮತ್ತು ಆ ಸಾಮೂಹಿಕ ವಿವಾಹಕ್ಕೆ ಮುಂದಿನ ದಿವಸದಲ್ಲಿ ಒಂದಷ್ಟು ಒತ್ತು ಕೊಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಸಾಮೂಹಿಕವಾಗಿರ್ತಕ್ಕಂಥ ವಿವಾಹವನ್ನ ಕೂಡ ನಾವೆಲ್ಲ ಆಯೋಜನೆ ಮಾಡಿದ್ದೇವೆ. ಆ ನೋಂದಣಿ ಮಾಡಿರತಕ್ಕಂತ ಎಲ್ಲ ವಧುವರರಿಗೆ ಕರಿಮಣಿಯನ್ನ ಹೊರತುಪಡಿಸಿ ಎಲ್ಲಾ ಸಾಹಿತ್ಯಗಳನ್ನು ಕೂಡ ವಿತರಣೆಯನ್ನ ಮಾಡಿದ್ದೇವೆ. ಮೊನ್ನೆ ಮೊನ್ನೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಒಂದಷ್ಟು ಜೋಡಿಗಳ ನೋಂದಣಿ ಕಾರ್ಯ ಪೂರ್ಣವಾಗಿರತಕ್ಕಂತ ಕಾರಣಕ್ಕೋಸ್ಕರ ನಾಳೆಯ ದಿವಸ ಉಳಿದಿರತಕ್ಕಂತ ಎಲ್ಲಾ ಜೋಡಿಗಳಿಗೆ ಆ ಸಾಹಿತ್ಯಗಳನ್ನ ಕೊಡತಕ್ಕಂತ ಕೆಲಸ ಕಾರ್ಯವನ್ನ ನಾವು ಮಾಡ್ಲಿಕ್ಕಿದ್ದೇವೆ. ಒಟ್ಟಾರೆಯಾಗಿ ಇಡೀ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ಕೊಡಬೇಕು. ಧರ್ಮ ಶ್ರದ್ಧೆಯ ಜೊತೆಗೆ ನಾವೆಲ್ಲರೂ ಕೂಡ ಜೊತೆ ಜೊತೆಯಾಗಿ ಹೆಜ್ಜೆ ಇಟ್ಟಾಗ ಮಾತ್ರ ಈ ಪವಿತ್ರವಾಗಿರ್ತಕ್ಕಂತಹ ಧರ್ಮ ಉಳಿಲಿಕ್ಕೆ ಸಾಧ್ಯ ಅನ್ನತಕ್ಕಂಥ ಯೋಚನೆಯ ಅಡಿಯಲ್ಲಿ ಈ ಕಾರ್ಯಕ್ರಮ ನಡೀತದೆ. ಈ ಕಾರ್ಯಕ್ರಮ ಹಿಂದೂ ಸಮಾಜದ ಕಾರ್ಯಕ್ರಮ. ಆ ಧರ್ಮದ ಮುಂದೆ ಇರತಕ್ಕಂತ ನೂರಾರು ಸವಾಲುಗಳಿಗೆ ಹಿಂದೂ ಸಮಾಜ ಒಂದಾಗಿ ಒಟ್ಟಾಗಿದ್ದೇವೆ ಅನ್ನತಕ್ಕಂಥ ಸಂದೇಶವನ್ನ ಕೊಡತಕ್ಕಂತಹ ಕಾರ್ಯಕ್ರಮ. ಒಟ್ಟು ಇಡೀ ಹಿಂದೂ ಸಮಾಜದ ಐಕ್ಯತೆಯನ್ನ ಆ ಸಮಾಜದ ಮುಂದೆ ಇಡಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ ಹಿಂದವಿ ಸಾಮ್ರಾಜ್ಯದ ಆ ಕಲ್ಪನೆಯು ಕೂಡ ಈ ಕಾರ್ಯಕ್ರಮದ ಜೊತೆಗೆ ಸಾಕಾರಗೊಳ್ಳಿಕ್ಕಿದೆ. ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಪರಮ ಪೂಜ್ಯ ಸ್ವಾಮೀಜಿಗಳ ಉಪಸ್ಥಿತಿಯಲ್ಲಿ ಹಿಂದವಿ ಸಾಮ್ರಾಜ್ಯೋತ್ಸವದ ಆ ಸಭಾ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಒಟ್ಟಾರೆಯಾಗಿ ನಾಳೆ ದಿನ ಆ ಕಾರ್ಯಕ್ರಮದ ಯಶಸ್ಸಿನಿಂದ ಆ ಕಾರ್ಯಕ್ರಮದ ಯಶಸ್ಸಿನಿಂದ ಸಮಾಜಕ್ಕೆ ಶಕ್ತಿ ಬರ್ತದೆ ಮತ್ತು ಇಡೀ ಹಿಂದೂ ಸಮಾಜ ಮುಂದೆ ಯಾವುದೇ ರೀತಿಯ ಸವಾಲುಗಳಿದ್ರು ಕೂಡ, ಅದು ಧರ್ಮದ ಮುಂದೆ ಇರಬಹುದು, ಹಿಂದೂ ಸಮಾಜದ ಕೆಲಸವನ್ನ ಮಾಡತಕ್ಕಂತ ಕಾರ್ಯಕರ್ತರ ಮುಂದೆ ಇರಬಹುದು ಅಥವಾ ಸಂಘಟನೆಯ ಮುಂದೆ ಇರಬಹುದು, ಯಾವ ಸವಾಲುಗಳಿಗೂ ಕೂಡ ಉತ್ತರವನ್ನ ಕೊಡೋದಕ್ಕೆ ಹಿಂದೂ ಸಮಾಜ ಸಿದ್ಧವಾಗಿದೆ ಅನ್ನತಕ್ಕಂತ ಸಂದೇಶವನ್ನ ಕೊಡತಕ್ಕಂತ ಕಾರ್ಯಕ್ರಮವಾಗಿ ಮೂಡಿ ಬರ್ಲಿಕ್ಕಿದೆ. ಆ ಹಿನ್ನೆಲೆಯಲ್ಲಿ ಬೂತು ಮಟ್ಟದಲ್ಲಿ ಈ ಆಮಂತ್ರಣ ಪತ್ರಿಕೆಯನ್ನ ವಿತರಣೆ, ಮನೆ ಮನೆಗೆ ವಿತರಣೆ ಮಾಡತಕ್ಕಂತ ಕೆಲಸ ಕಾರ್ಯವನ್ನ ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ಮಾಡಿದ್ದಾರೆ. ಇವತ್ತು ಗ್ರಾಮ ಗ್ರಾಮಗಳಲ್ಲಿ ಆ ಫ್ಲೆಕ್ಸ್ ಗಳನ್ನ ಅಳವಡಿಸತಕ್ಕಂತ ಕೆಲಸ ಕಾರ್ಯಗಳಾಗಿದೆ. ಪೇಟೆಯಲ್ಲಿ ಶೃಂಗಾರದ ಕೆಲಸ ಕಾರ್ಯಗಳು ಕೂಡ ಒಂದು 2 ದಿವಸದಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕೊನೆಗೊಳ್ತದೆ. ಆ 2 ದಿವಸದ ಕಾರ್ಯಕ್ರಮಗಳು ಯಶಸ್ವಿ ಆಗಬೇಕು ಅನ್ನುವಂತ ಯೋಚನೆ ಅಡಿಯಲ್ಲಿ 28ನೇ ತಾರೀಕಿಗೆ ಹಸಿರು ಹೊರೆಕಾಣಿಕೆಯ ಮೆರವಣಿಗೆ ಕೂಡ ದರ್ಬೆ ವೃತ್ತದಿಂದ ಮಹಾಲಿಂಗೇಶ್ವರ ದೇವಸ್ಥಾನದ ಉಗ್ರಾಣದವರೆಗೆ ನೆರವೇರ್ಲಿಕ್ಕಿದೆ. ದೊಡ್ಡದಾಗಿರತಕ್ಕಂತಹ ಸಂಖ್ಯೆಯಲ್ಲಿ ಆ ಹಸಿರು ಹೊರೆ ಕಾಣಿಕೆಯನ್ನು ಕೂಡ ಗ್ರಾಮ ಗ್ರಾಮದಿಂದ ನಮ್ಮ ಕಾರ್ಯಕರ್ತರು ಮತ್ತು ಎಲ್ಲರೂ ಹಿಂದೂ ಬಂಧುಗಳು ಸೇರಿ ಆ ಕಾರ್ಯಕ್ರಮಗಳಲ್ಲಿ ಜೋಡಿಸಿಕೊಳ್ತಾರೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ಸಿದ್ಧತೆಗಳು ನಡೀತಾ ಇದೆ. ನಾಳೆ ದಿನ ಕಾರ್ಯಕ್ರಮದ ಯಶಸ್ಸಿನ ದೃಷ್ಟಿಕೋನದಿಂದ, ವ್ಯವಸ್ಥೆಯ ದೃಷ್ಟಿಕೋನದಿಂದ ಈಗಾಗಲೇ ಸುಮಾರು 55,000 ಚದರ ಅಡಿಯ ಮುಖ್ಯ ವೇದಿಕೆ, ಮುಖ್ಯ ಸಭಾಂಗಣ ಅಂತಿಮ ಹಂತದಲ್ಲಿದೆ. ಸುಮಾರು 25,000 ಚದರ ಅಡಿಯಲ್ಲಿ ಅನ್ನ ಸಂತರ್ಪಣೆಯನ್ನ ಮಾಡಬೇಕು ಅನ್ನುವಂತಹ ಯೋಚನೆ ಅಡಿಯಲ್ಲಿ ಲಕ್ಷಾಂತರ ಜನರು ಕಳೆದ 2 ವರ್ಷಗಳಲ್ಲಿ ಕೂಡ ಶ್ರೀನಿವಾಸ ಕಲ್ಯಾಣೋತ್ಸವದ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು ನಮ್ಮ ಮನಸ್ಸಿನಲ್ಲಿದೆ. ಆ ಹಿನ್ನೆಲೆಯಲ್ಲಿ ಆ ಅನ್ನ ಸಂತರ್ಪಣೆಯ ವ್ಯವಸ್ಥೆಗಳು ಕೂಡ ಸಾಂಗವಾಗಿ ನೆರವೇರಬೇಕು ಅನ್ನತಕ್ಕಂಥ ಯೋಚನೆ ಅಡಿಯಲ್ಲಿ ವಿಸ್ತಾರವಾಗಿರ್ತಕ್ಕಂಥ ಆ ಪೆಂಡಾಲಿನ ವ್ಯವಸ್ಥೆಯನ್ನ ಮಾಡಿದ್ದೇವೆ. ಒಟ್ಟಾರೆಯಾಗಿ ಇಡೀ ಹಿಂದೂ ಸಮಾಜದ ಸಹಕಾರದಿಂದ ಈ ಕಾರ್ಯಕ್ರಮ ನಮೂತೋ ಅನ್ನತಕ್ಕಂಥ ರೀತಿಯಲ್ಲಿ ನಡೀತದೆ ಅನ್ನತಕ್ಕಂಥ ವಿಶ್ವಾಸದ ಜೊತೆಗೆ ನಾಳೆ ದಿನ ಕಾರ್ಯಕ್ರಮ ಆಯೋಜನೆ ಆಗ್ತದೆ. ನಮ್ಮ ಟ್ರಸ್ಟ್ ವಿಶೇಷವಾಗಿ ಕಳೆದ 2.5 ವರ್ಷಗಳಲ್ಲಿ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ಕೊಡತಕ್ಕಂಥ ಮತ್ತು ಸಾಮಾಜಿಕ ಕಳಕಳಿಯ ಜೊತೆಗೆ ಸಮಾಜಕ್ಕೆ ಸೇವೆಯನ್ನ ಮಾಡ್ತಾ ಬಂದಿದೆ. ಅದು ಧಾರ್ಮಿಕ ಕಾರ್ಯವನ್ನ, ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಕ್ಕಂಥ ವ್ಯವಸ್ಥೆಗಳಿರ್ಬೋದು, ಅಶಕ್ತರು ಶೋಷಿತರ ಕಣ್ಣೀರನ್ನ ಒರೆಸತಕ್ಕಂಥ ಪ್ರಯತ್ನಗಳಿರ್ಬೋದು, ವೈದ್ಯಕೀಯ ವೆಚ್ಚಗಳನ್ನ ಭರಿಸತಕ್ಕಂಥ ಟ್ರಸ್ಟಿನ ಮುಖಾಂತರ ವೈದ್ಯಕೀಯ ವೆಚ್ಚಗಳಿಗೆ ಸಹಕಾರವಾಗಿರ್ತಕ್ಕಂಥ ಆರ್ಥಿಕ ವ್ಯವಸ್ಥೆಯನ್ನು ಕೊಡುವಂತ ಕೆಲಸ ಕಾರ್ಯಗಳಿರ್ಬೋದು. ಈ ರೀತಿಯ ನೂರಾರು ಕೆಲಸ ಕಾರ್ಯಗಳನ್ನ ಪುತ್ತೂರಿನ ಮಹಾಜನತೆಯ ಆಶೀರ್ವಾದದಿಂದ, ಸಹಕಾರದಿಂದ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ಮುಂದಿನ ದಿವಸದಲ್ಲಿ ಕೂಡ ನಮ್ಮ ಕೆಲಸ ಕಾರ್ಯಗಳು ಅತ್ಯಂತ ಸಾಂಗವಾಗಿ ನಡೆಯುವುದಕ್ಕೆ ಕಳೆದ 2.5 ವರ್ಷಗಳಲ್ಲಿ ಪತ್ರಕರ್ತರು ನೀಡಿರ್ತಕ್ಕಂಥ ಸಹಕಾರ ಯಾವತ್ತೂ ಕೂಡ ನಮ್ಮ ಮನಸ್ಸಿನಲ್ಲಿದೆ. ಮುಂದಿನ ದಿವಸದಲ್ಲಿ ಕೂಡ ಟ್ರಸ್ಟಿನ ಮುಖಾಂತರ ಜನಪರವಾಗಿರತಕ್ಕಂಥ ಮತ್ತು ಧಾರ್ಮಿಕ ಕಾರ್ಯಗಳು ಮತ್ತು ಒಟ್ಟಾರೆಯಾಗಿ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನ ಮತ್ತು ಹಿಂದೂ ಸಮಾಜದ ಜೊತೆಗೆ ನಿಲ್ಲತಕ್ಕಂಥ ಕೆಲಸ ಕಾರ್ಯವನ್ನ ನಾವೆಲ್ಲ ಒಂದಾಗಿ ಒಟ್ಟಾಗಿ ಮಾಡ್ಲಿಕ್ಕಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾಳೆ ದಿನ ಕಾರ್ಯಕ್ರಮದ ಯಶಸ್ಸಿನ ವ್ಯವಸ್ಥೆಗೆ ನೀವು ಪೂರ್ಣ ಪ್ರಮಾಣದಲ್ಲಿ ತಮ್ಮ 2 ದಿವಸದ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಜೋಡಿಸಿಕೊಳ್ಳಬೇಕು ಮತ್ತು ಈ ವಿಚಾರಗಳನ್ನ ಪತ್ರಿಕಾ ಮಾಧ್ಯಮದ ಮುಖಾಂತರ ಸಮಾಜಕ್ಕೆ ಕೊಡತಕ್ಕಂತ ಕೆಲಸ ಕಾರ್ಯವನ್ನ ನೀವೆಲ್ಲರೂ ಮಾಡಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತಾ 2 ದಿವಸಗಳ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಬೇಕು. ನಡೆಯತಕ್ಕಂತ ಎಲ್ಲಾ ಕಾರ್ಯಗಳು, ಅದು ಭಜನಾ ಕಾರ್ಯಕ್ರಮಗಳು ಇರ್ಬೋದು, 29ನೇ ತಾರೀಕಿಗೆ ಬೆಳಗ್ಗಿಂದ ನಡೆಯತಕ್ಕಂತ ಗಣಹೋಮದಿಂದ ಆರಂಭವಾಗಿ ಅನಂತರ ಭಜನಾ ಕಾರ್ಯಕ್ರಮಗಳು, ಸಂಜೆ 4 ಗಂಟೆಗೆ ಬೊಳುವಾರಿನಿಂದ ವೈಭವದಿಂದ ನಡೆಯತಕ್ಕಂತ ದೇವರನ್ನ ಬರಮಾಡಿಕೊಳ್ಳತಕ್ಕಂತ ಕಾರ್ಯಕ್ರಮ, ಹಿಂದವಿ ಸಾಮ್ರಾಜ್ಯೋತ್ಸವದ ಆ ವ್ಯವಸ್ಥೆಗಳು ಮತ್ತು ಮರುದಿವಸ ನಡೆಯತಕ್ಕಂತ ಸುಪ್ರಭಾತ ಸೇವೆಯಿಂದ ಆರಂಭಗೊಂಡು 10:30 ಗಂಟೆಗೆ ಸುಮುಹೂರ್ತದಲ್ಲಿ ನಡೆಯತಕ್ಕಂತ ಸಾಮೂಹಿಕ ಮದುವೆ ಮತ್ತು ಮಧ್ಯಾಹ್ನ ನಡೆಯತಕ್ಕಂತ ಭಜನೋತ್ಸವ ಮತ್ತು ಆ ಶ್ರೀನಿವಾಸ ಕಲ್ಯಾಣೋತ್ಸವದ ಎಲ್ಲ ಕಾರ್ಯಕ್ರಮದಲ್ಲಿ ಪೂರ್ಣ ಪ್ರಮಾಣದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅನ್ನುವಂತ ವಿನಂತಿಯನ್ನ ಮಾಡ್ತಾ ಧನ್ಯವಾದವನ್ನ ಬಯಸ್ತಾ ಇದ್ದೇವೆ.
ಎಷ್ಟು ಜೋಡಿ?
ಈಗ 16 ಜೋಡಿಗೆ ಈಗಾಗಲೇ ನಾವು ಸಾಹಿತ್ಯಗಳನ್ನು ಕೊಟ್ಟಿದ್ದೇವೆ. ಬೇರೆ ಬೇರೆ ಕಾರಣಕ್ಕೋಸ್ಕರ ಒಂದಷ್ಟು ಜೋಡಿಗಳ ಈಗಾಗಲೇ ಕೊನೆಯ ಕೆಲಸ ಕಾರ್ಯಗಳು ಆ ಕಾನೂನಿನ ವ್ಯವಸ್ಥೆಯ ಅಡಿಯಲ್ಲಿ ಬೇಕಾಗಿರತಕ್ಕಂತ ಎಲ್ಲ ವ್ಯವಸ್ಥೆಗಳು ಆಗ್ತಾ ಇದೆ. ನಾಳೆಯ ದಿವಸ ಉಳಿದಿರತಕ್ಕಂತ ಎಷ್ಟಾಗ್ತದೆ ಅದಕ್ಕೆ ಸಾಹಿತ್ಯಗಳನ್ನು ಕೊಡುವಂತ ಕೆಲಸ ಕಾರ್ಯವನ್ನು ಮಾಡ್ತೇವೆ.
ಆಗ್ಬೋದಾ?
ಆಗ್ಬೋದು ಅಂತ ಅನಿಸುತ್ತೆ. ಬಂದಿರತಕ್ಕಂಥ ಅದು ಕೆಲವೊಂದು ತೊಡಕುಗಳಿದೆ, ಅದು ಬೇರೆ ಬೇರೆ ಸಮಸ್ಯೆಗಳು ಸೃಷ್ಟಿ ಮಾಡ್ತದೆ ಅನ್ನುವಂತ ಕಾರಣಕ್ಕೋಸ್ಕರ ಪೂರ್ಣವಾಗಿರ್ತಕ್ಕಂಥ ಎಲ್ಲರನ್ನು ಸ್ಕ್ರೂಟಿನಿ ಮಾಡತಕ್ಕಂಥ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಈಗಲಾಗೆ ಸಮಾಜ ಕಲ್ಯಾಣ ಇಲಾಖೆಯವರ ಜೊತೆ ಕೂಡ ಮಾತುಕತೆಯನ್ನ ಮಾಡಿದೆ.
ಕಳೆದ ನೀವು ಯೋಜನೆ ಹೊರಡುವಾಗ ನಿಮ್ಮದೊಂದು ಕಲ್ಪನೆ ಇತ್ತು, ಸಂತಸ 3 ಜೋಡಿಗಳಿಗೆ ಮದುವೆ ಮಾಡಬೇಕು.
ಹೌದು,
ಅದ್ರಲ್ಲಿ ಯಾಕೆ ಅಷ್ಟು ನಿರೀಕ್ಷೆ ಬರಲಿಲ್ಲ?
ಗೊತ್ತಿಲ್ಲ. ನಮ್ಮ ಇದು ಪುತ್ತೂರಿನಲ್ಲಿ ಪ್ರಥಮವಾಗಿ ಆಗತಕ್ಕಂತ ಕಾರ್ಯಕ್ರಮ. ನಮ್ಮೆಲ್ಲರ ಯೋಚನೆಗಳಿರುವಂತದ್ದು ಎಷ್ಟು ಜೋಡಿ, ಕನಿಷ್ಠ 100 ಜೋಡಿ ಆದ್ರೂ ಬರಬೇಕು ಅನ್ನತಕ್ಕಂಥ ಯೋಚನೆಗಳಿದ್ರು. 143 ಜೋಡಿಗಳು ನೋಂದಾವಣೆಯನ್ನ ಮಾಡಿದ್ದಾರೆ. ಅದೊಂದು ನೆನಪಿನಲ್ಲಿ 143 ಜೋಡಿಗಳ ಎಲ್ಲ ಆ ವ್ಯವಸ್ಥೆಗಳು ನಮ್ಮ ನೋಂದಣಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕಡತಗಳನ್ನು ಕೊಟ್ಟಿದ್ದಾರೆ. ಆದ್ರೆ ಬೇರೆ ಬೇರೆ ಕಾರಣಕ್ಕೋಸ್ಕರ ಅದನ್ನ ಜಾಸ್ತಿ ಉಲ್ಲೇಖ ಮಾಡುವಂತ ಸಂಗತಿಗಳು ಅಲ್ಲ. ಅದಕ್ಕೋಸ್ಕರ ಅದನ್ನು ಸ್ಕ್ರೂಟಿನ್ ಮಾಡಿ ನಮಗೆ ಆ ಕಾರ್ಯಕ್ರಮ ಏನಾದ್ರೂ ಸ್ವಲ್ಪ ಸಮಸ್ಯೆಗಳಾದ್ರೂ ಕೂಡ ಅದು ದೊಡ್ಡದಾಗಿ ಅದನ್ನೇ ತೋರಿಸುವಂತ ವ್ಯವಸ್ಥೆ ಆಗ್ತದೆ. ಅದಕ್ಕೋಸ್ಕರ ಮುಂದಿನ ದಿವಸದಲ್ಲಿ ಯಾವುದೋ ಪೂರ್ಣ ಪ್ರಮಾಣದಲ್ಲಿ ಅವರ ಯಾವುದೆಲ್ಲ ನಾವು ನೋಂದಣಿಗೆ ಬೇಕಾಗಿರತಕ್ಕಂತ ಏನನ್ನು ಕೇಳಿದೆ ಎಲ್ಲವನ್ನ ಕೊಡುವಂತ ಪೂರ್ಣ ಪ್ರಮಾಣದಲ್ಲಿ ಇದ್ದಿರುವಂತ ಜೋಡಿಯನ್ನ ಮಾತ್ರ ನಾಳೆ ದಿನ ಮದುವೆಯಲ್ಲಿ ಮಾಡುವಂತದ್ದು.
ಈಗ ಒಂದು ಜೋಡಿಗೆ ಫೈನಲಿ ಎಷ್ಟು ಖರ್ಚು ಮಾಡ್ತೀರಿ?
ಸುಮಾರು 75,000ದಷ್ಟು ಅವರಿಗೆ ಒಂದು ಜೋಡಿಗೆ ಸಾಹಿತ್ಯಗಳಿಗೋಸ್ಕರ ಖರ್ಚಾಗ್ತದೆ. ಸುಮಾರು 40,000 ರಿಂದ 50,000ದಷ್ಟು ಒಂದು ಕರಿಮಣಿಗೆ ನಾವು ಖರ್ಚನ್ನ ಮಾಡ್ತೇವೆ. ಒಂದು ಕರಿಮಣಿಗೆ ಕೊಟ್ಟೆ ಪತ್ತನಲ್ಲಿ ಬೊಂಡ ಅಲ್ಲುಂಡು ನಮ್ಮ
<laughs>
ಚಿನ್ನದ ತಾಳಿ ಮತ್ತು ಎರಡು ಕಡೆ ಲಕ್ಷ್ಮಿಯ ಇದಿರುವಂತದ್ದು, ಮತ್ತೆ ಬೆಳ್ಳಿಯ, ಅದಕ್ಕೆ 40,000ರಿಂದ 50,000ದಷ್ಟು ವೆಚ್ಚ ತಗಲ್ತ ಅದಕ್ಕೋಸ್ಕರ. ಆಮೇಲೆ ವಸ್ತ್ರಗಳು ಇರುವಂತದ್ದು ನಮಗೆಲ್ರಿಗೂ ಗೊತ್ತಿರ್ಬೋದು. ಎಲ್ಲ ನಮ್ಮ ಮದುವೆಯಲ್ಲಿ ಯಾವ ರೀತಿಯಾಗಿ ನಾವು ಕಾರ್ಯವನ್ನ ಮಾಡಿದೇವೆ ಅದನ್ನ ಪೂರ್ಣ ಪ್ರಮಾಣದಲ್ಲಿ, ಅದು ಬ್ಯಾಂಡ್ಗಳಿರ್ಬೋದು, ವಿಡಿಯೋ ಶೂಟಿಂಗ್ ಇರ್ಬೋದು, ಅವರಿಗೆ ಬರುವಂತಹ ವಾಹನಗಳು ಇಲ್ಲಿಂದ ದಿಬ್ಬಣ ಹೋಗುವಂತ, ನಾವು ಬೆಳಿಗ್ಗೆ 8:30 ಗಂಟೆಗೆ ಇಲ್ಲಿಂದಲೇ ಪ್ರತ್ಯೇಕ ವಾಹನಗಳಲ್ಲಿ ಅವರನ್ನ ದಿಬ್ಬಣದಲ್ಲಿ ಕರೆಕೊಂಡು ಹೋಗುವಂತದ್ದು. 9 ಗಂಟೆಗೆ ಆ ಮುಖ್ಯ ವೇದಿಕೆಗೆ ಬರ್ತದೆ. ಆಮೇಲೆ ಧಾರ್ಮಿಕ ಕಾರ್ಯಕ್ರಮಗಳು ನಡೀತದೆ.
ಈಗ ಒಂದೊಂದು ಜಾತಿ ಒಂದೊಂದು ರೀತಿಯ ಸಂಪ್ರದಾಯ, ಅದನ್ನು ಹೇಗೆ
ಸೀರೆಗಳು ಇದೆಲ್ಲ ತಂಗಿಯವರು ಮಕ್ಕಳು.
ಯಾವುದು?
ಈಗ ಒಂದೊಂದು ಜಾತಿ ಬೇರೆ ಬೇರೆ ಇದ್ದಾರೆ,
ಅಂತರ್ಜಾತೀಯ
ಹಾ,
ಹಾಗೂ ಅವರ ಒಂದೊಂದು ಸಂಪ್ರದಾಯ ಇದೆ, ಅದನ್ನೆಲ್ಲ ಹೇಗೆ?
ಅದು ಯಾವುದು ಬರ್ಲಿಲ್ಲ ನಮಗೆ, ಆ ಸಮಸ್ಯೆಗಳು ಇಷ್ಟವರೆಗೆ ಉದ್ಭವ ಆಗ್ಲಿಲ್ಲ. ನಾವು ಎರಡು ಕಡೆಯವರಿಂದ ಒಂದು ಒಪ್ಪಿಗೆ ಪತ್ರವನ್ನು ಪಡೆಯುವಂತ ಮತ್ತು ಎರಡು ಒಂದೇ ಜಾತಿಯವರಿದ್ದ ಕಾರಣ ಅದು ಯಾವುದೇ ಸಮಸ್ಯೆಗಳು ಸೃಷ್ಟಿಯ ಇಲ್ಲ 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 ಎಲ್ಲ ಸರಿ.
ಒಂದು ಜೋಡಿಯ ಕುಟುಂಬದಿಂದ ಎಷ್ಟು ಜನ ಬರ್ಬೋದು?
ನಾವು ಅವರಿಗೆ 1,000 ಜನ ಬರುವುದಿದ್ರು ನಾವೆಲ್ಲ ಅದನ್ನು ವ್ಯವಸ್ಥೆಯನ್ನ ಮಾಡ್ತೇವೆ ಅನ್ನುವುದನ್ನ ನಾವು ಅವರ ಜೊತೆಗೆ ಹೇಳಿದ್ದೇವೆ. ಎಷ್ಟು ಜನ ಬರುವುದಿದ್ರು ಕೂಡ ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸಿದ್ಧತೆಗಳು ನಡೆದಿದೆ.
ಈ ದಿಬ್ಬಣದ ವ್ಯವಸ್ಥೆ
ಹೌದು, ಕರಿಮಣಿಯನ್ನು ನೋಡ್ಬೋದು.
ಪ್ರತಿ ಮನೆಗೆ ವಾಹನಗಳಿರ್ತವೆ.
ಅಲ್ಲ, ಅದು ಅವರು 8 ಗಂಟೆಗೆ ಇಲ್ಲಿಗೆ ಬರ್ತಾರೆ ಸುಭದ್ರ ಹಾಲಿಗೆ. ಇಲ್ಲಿಂದ ನಾವು ಅವರನ್ನ ದಿಬ್ಬಣದಲ್ಲಿ ಕರ್ಕೊಂಡು ಹೋಗುವಂಥದ್ದು. ಪ್ರತಿ ವಧುವಿಗೊಂದು ವಾಹನ, ವರನಿಗೆ ಒಂದು ವಾಹನ, ಎಲ್ಲಾ ವಾಹನಗಳ ಮುಖಾಂತರ ಅವರನ್ನ
ಅಲ್ಲಿ ಕೂಡ ಅವರಿಗೆ ಸಪರೇಟ್ ಸಪರೇಟ್ ಇರ್ತೀರಾ?
ಅದೇ ಬೇರೆ ಬೇರೆ ಅಲ್ಲಿ ಮಂಟಪದಲ್ಲಿ ಪ್ರತಿಯೊಂದು ಜೋಡಿಗೂ ಕೂಡ ಬೇರೆ ಬೇರೆ ವೇದಿಕೆಯನ್ನ ಮಾಡಿದ್ದೇವೆ ನಾವು. 3 ಫೀಟ್ ಎತ್ತರದ ವೇದಿಕೆಯಲ್ಲಿ ಬೇರೆ ಬೇರೆ ಜೋಡಿಗಳು, ಪ್ರತಿಯೊಂದು ಜೋಡಿಗೂ ಕೂಡ ಶೃಂಗಾರ ಆಗಿ ಮಂಟಪವನ್ನು ಮಾಡಿದ್ದೇವೆ.
ಅವರಿಗೆ ತಾಳಿ ಕಟ್ಟುವ ಸಂದರ್ಭ ಅಂಚೆ ಇಬ್ಬರೇ ಇರ್ತಾರ, ಬೇರೆ ಬೇರೆ ಇರ್ತಾರ?
ಒಬ್ರು ಅರ್ಚಕರು ಮಾತ್ರ ಇರುವಂತದ್ದು. ಪ್ರತಿ ಜೋಡಿಯ ಮದುವೆಯ ಆ ವೇದಿಕೆಯಲ್ಲಿ ಕೂಡ ಒಬ್ಬೊಬ್ರು ಅರ್ಚಕರು ಇರ್ತಾರೆ. ಬೇಕಾಗಿರ್ತಕ್ಕಂತ ಅವರು ಮುಖ್ಯ ವೇದಿಕೆಯಲ್ಲಿ ಕೊಟ್ಟಿರ್ತಕ್ಕಂತ ಎಲ್ಲ ಸೂಚನೆಗಳನ್ನ ಪಾಲನೆ ಮಾಡಿ ನಮ್ಮ ಶಾಸ್ತ್ರೋಕ್ತ ಮತ್ತು ಸಂಪ್ರದಾಯ ಪ್ರಕಾರ ಯಾವ ರೀತಿ ಆಗ್ಬೇಕು ಅದನ್ನ ಮಾಡ್ಲಿಕ್ಕೆ ಪ್ರತಿಯೊಂದು ಜೋಡಿಗೂ ಕೂಡ ಒಬ್ಬೊಬ್ರು ಅರ್ಚಕರು ಇರ್ತಾರೆ.
ಈಗ ಆಯಾ ಜಾತಿ ಸಂಬಂಧಪಟ್ಟ ಅವರವರ ಒಂದು ಕುಳಿತಾರೆ ಅಂತ ಇರ್ತಾರೆ, ಅವರವರಲ್ಲಿ ಬರ್ತಾರೆ, ಅವರು ಇರ್ತಾರೆ,
ಅವರು ಇರ್ತಾರೆ. ಒಂದು ವೇದಿಕೆಯಲ್ಲಿ ಸುಮಾರು 10 ಜನರಿಗೆ ನಿಲ್ಲುವಂತ
ಅವರ ಸಂಪ್ರದಾಯ ಅವರೊಂದು ಏನಾದ್ರು ಹೇಳಿಕೊಡ್ತಾರೆ, ಅದು ಅಲ್ಲಿ ಆಗ್ತದಾ?
ಅದು ಮೊನ್ನೆ ಬಂದಿರತಕ್ಕಂತ ಸಂದರ್ಭದಲ್ಲಿ ನಮಗೆ ಯಾವುದು ನಿಶ್ಚಿತಾರ್ಥ ಮಾಡತಕ್ಕಂತ ಸಂದರ್ಭದಲ್ಲಿ ನಾವು ಯಾವ ರೀತಿಯಲ್ಲಿ ಮಾಡ್ತೇವೆ ಅನ್ನೋದನ್ನ ಪೂರ್ಣ ಪ್ರಮಾಣದಲ್ಲಿ ಅದನ್ನ ಅವರಿಗೆ ತಿಳಿಸುವಂತ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಅದಕ್ಕೆ ಪೂರ್ಣ ಪ್ರಮಾಣದಲ್ಲಿ ಅವರು ಒಪ್ಪಿಕೊಳ್ತಾರೆ. ಬೇರೆ ಏನಾದ್ರೂ ಅವರ ಕಾರ್ಯಕ್ರಮಗಳಿದ್ರೆ ಮದುವೆ ನಂತರ ಅವರ ಮನೆಗಳಲ್ಲಿ ಮಾಡತಕ್ಕಂತ ವ್ಯವಸ್ಥೆಯನ್ನು ಮಾಡ್ತಾರೆ.
ನಾವು
ಯಾವುದು ಕಳೆದ 2 ವರ್ಷಗಳಲ್ಲಿ ಕೂಡ ನಿಮ್ಗೆ ಗೊತ್ತಿದೆ, ಲಕ್ಷಾಂತರ ಜನರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು ನಮ್ಗೆಲ್ರಿಗೂ ಗೊತ್ತಿದೆ. ಮೊದಲ 29ನೇ ತಾರೀಕಿಗೆ ನಡೆಯುವಂತಹ ಕಾರ್ಯಕ್ರಮ ಮತ್ತು 30ನೇ ತಾರೀಕಿಗೆ ನಡೆಯತಕ್ಕಂತ 2 ದಿವಸದ ಕಾರ್ಯಕ್ರಮದಲ್ಲಿಯೂ ಕೂಡ ಲಕ್ಷಾಂತರ ಜನ ಪಾಲ್ಗೊಂಡಿದ್ದಾರೆ. ಈ ಬಾರಿ ಕೂಡ ಪಾಲ್ಗೊಳ್ತಾರೆ ಅನ್ನುವಂತ ಈಗಾಗಲೇ ಎಲ್ಲ ಕೆಲಸ ಕಾರ್ಯಗಳು ಮಾಡಿರತಕ್ಕಂತಹ ಸಂದರ್ಭದಲ್ಲಿ ನಮಗೆ ಗೊತ್ತಾಗಿದೆ.
ಈಗ ಸಂಘದ 3ನೇ ವರ್ಷದ ಸಾಮೂಹಿಕ ವಿವಾಹ ಮಾಡ್ತೇವೆ.
ಹೌದು,
ರಾಜ್ಯದ ಜಿಲ್ಲೆಯ ಸಂಘದ ನಾಯಕರಿಂದ
ನಾವು ಎಲ್ರಿಗೂ ನಮ್ಮ ಇದು ಹಿಂದೂ ಸಮಾಜದ ಕಾರ್ಯಕ್ರಮ. ಆ ಹಿನ್ನೆಲೆಯಲ್ಲಿ ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಹೊರತು ಎಲ್ರಿಗೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮತ್ತು ಸಂಘ ಪರಿವಾರದ ಎಲ್ರಿಗೂ ಕೂಡ ನಾವು ಆ ಕಾರ್ಯಕ್ರಮಕ್ಕೆ ಕರೆಯುವಂತ ಆಮಂತ್ರಣವನ್ನ ನೀಡುವಂತ ವ್ಯವಸ್ಥೆಗಳು ಕಾರ್ಯಕರ್ತರಿಂದ ಆಗಿದೆ.
ರಾಜ್ಯ ಮಟ್ಟದ ನಾಯಕರು ಯಾರು ಬರುವುದು
ಅದು ಯಾವುದು ಇಲ್ಲ,
ಅತಿಥಿಯಾಗಿ ಯಾರೂ ಇಲ್ಲ.
ಕೊಟ್ಟಿದ್ದಾರೆ.
ಬೆಳಿಗ್ಗೆ ಪೂರಕವಾಗಿ ಹಿಂದೂ ಸಮಾಜ ಅನ್ನೋದು ದೊಡ್ಡ ಒಂದು ಕಡಲು.
ಹೌದು ಹೌದು
RSS ಒಂದು ಸಂಸ್ಥೆ.
ಹೌದು.
RSS ನ 100ನೇ ವರ್ಷ ಅಂತ ಹೇಳುವಾಗ ಪರ್ಟಿಕ್ಯುಲರ್ ಅವರು ಹೇಳಿದಾಗೆ ಸಂಘದ ಜವಾಬ್ದಾರಿ ಇರುವಂತಹ ನಾಯಕರನ್ನು ಆಹ್ವಾನಿಸಿದರು.
ಬರ್ಲಿ, ನಾವು ಹೇಳಿದ್ದೇವೆ ಎಲ್ರಿಗೂ, ಸಂಘದ ಯಾರು ಎಲ್ಲ ಜವಾಬ್ದಾರಿಯುತವಾಗಿ ಇದ್ದಾರ ಅವರೆಲ್ಲರಿಗೂ ಕೂಡ ಆಮಂತ್ರಣ ಪತ್ರಿಕೆಯನ್ನು ಕೊಡುವಂತ ಕೆಲಸ ಕಾರ್ಯ ನಮ್ಮ ಕಾರ್ಯಕರ್ತರು ಮತ್ತು ಪ್ರಮುಖರು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಭಾಗವಹಿಸುವಂತ ವಿಶ್ವಾಸ ನಮಗಿದೆ. ಕೇಶವ, ನಾವು ದಕ್ಷಿಣ ಕನ್ನಡ ಜಿಲ್ಲೆ ಯಾರೆಲ್ಲ ಈ ಸಂಘಟನೆಯಲ್ಲಿ ಇದ್ದಾರ ಅವರೆಲ್ಲರಿಗೂ ಕೊಡುವಂತಹ ವ್ಯವಸ್ಥೆ ಕಾರ್ಯಕರ್ತರು ಮತ್ತು ಪ್ರಮುಖರಿಂದ ಆಗಿದೆ.